ಎಸ್ಸಿ ಎಸ್ಟಿ ಸುಳ್ಳು ಜಾತಿ ಪ್ರಮಾಣ ಪತ್ರದ ವಿರುದ್ಧ ಹೋರಾಟ ಮಾಡುತ್ತಿರುವ ಹೋರಾಟಗಾರ ವಿರುದ್ಧ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿರುವುದನ್ನು ಖಂಡಿಸಿ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಪ್ರತಿಭಟನೆ ನಡೆಸುತ್ತಿರುವ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಡೆದಿದೆ. ಇನ್ನು ಈ ಕುರಿತು ತಾಲೂಕಾ ತಹಶೀಲ್ದಾರ್ ರವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಕುರಿತು ಮಾತನಾಡುತ್ತಿರುವ ಜಿಲ್ಲಾಧ್ಯಕ್ಷರಾದ ಗೌಡಪ್ಪ ಗೌಡ, ಅನ್ಯ ಜಾತಿಯವರು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿರುವ ವಿರುದ್ಧ ಅನೇಕ ಹೋರಾಟಗಳನ್ನು ಮಾಡುತ್ತಿರುವುದು ಸಹಿಸಲಾಗದೆ ಹಿತಶತ್ರುಗಳು ಹೋರಾಟವನ್ನು ಕುಗ್ಗಿಸುವಂತೆ ಮಾಡುತ್ತಿರುವವರ ವಿರುದ್ಧ ಖಾಸಗಿ ಪತ್ರಿಕೆಯ ಸಂಪಾದಕರ ಶ್ರವಣ್ ಕುಮಾರ್ ಡಿ ನಾಯಕ್ರವರನ್ನು ಅಧಿಕಾರಿಗಳು ನೀವೇ ರಕ್ಷಣೆ ಮಾಡಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಮೇಲೆ ಕೋರ್ಟಿನಲ್ಲಿ ದಾವೆಗಳನ್ನು ಹೂಡಿದ್ದಾರೆ, ಕೆಲವೊಂದು ಕಡೆ ಕಂಪ್ಲೇಂಟ್ ಮಾಡಿದ್ದಾರೆ, ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಅಧಿಕಾರಿಗಳಿಗೆ. ಇದನ್ನು ಸೂಕ್ತವಾಗಿ ತನಿಖೆ ಮಾಡಬೇಕು, ಕರೆಕ್ಟ್ ಆಗಿರ್ತಕ್ಕಂಥ ಎಸ್ ಸಿ ಮತ್ತು ಎಸ್ ಟಿಗೆ ಪ್ರಮಾಣ ಪತ್ರ ಸಿಗಬೇಕು ಅನ್ನತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಹೋರಾಟದಲ್ಲಿ ಮುನ್ನುಗ್ಗತಕ್ಕಂಥ ಶ್ರವಣಕುಮಾರ್ ಡಿ ನಾಯಕರು ಪ್ರಭಾವಿ ಹೋರಾಟಗಾರ ಮತ್ತು ನಿಮ್ಮ ಕಿಡಿ ಅನ್ನತಕ್ಕಂಥ ಪತ್ರಿಕೆಯ ಸಂಪಾದಕರು ಅವರು. ನಿಮ್ಮ ಕಿಡಿ ನಿಮ್ಮ ಕಿಡಿ ಒಂದು ಪತ್ರಿಕೆಯ ಸಂಪಾದಕರಾಗಿರುವಂತ ಶ್ರವಣಕುಮಾರ್ ಡಿ ನಾಯಕರವರ ಮೇಲೆ ಅವರು ಸಾಕಷ್ಟು ಸುಮಾರು ನೂರಾರು ಜನ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥವರ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ಅವರ ನಿಜವಾಗಿರ್ತಕ್ಕಂಥ ಜಾತಿಯನ್ನು ಬಯಲಿಗೆಳೆದು ಅವರನ್ನು ಸಸ್ಪೆಂಡ್ ಮಾಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆದರೆ ಈ ಒಂದು ಘಟನೆ ಏನಾಗಿದೆ ಅಂದ್ರೆ, ಮೂರನೇ ತಾರೀಕಿಗೆ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಚಂದಾಪುರ ಗ್ರಾಮ ಅಂತ ಬರ್ತದೆ. ಆ ಚಂದಾಪುರ ಗ್ರಾಮದಲ್ಲಿ ಮಾಣಿಕ್ಯಪ್ಪ ಅನ್ನತಕ್ಕಂಥ ಆತ ಅನಾರೋಗ್ಯದಿಂದ ಹೃದಯಘಾತದಿಂದ ಸತ್ತಿದ್ದಾನೆ. ಆ ಆತನ ಮಗಳಾಗಿರ್ತಕ್ಕಂಥ ಮೀನಾಕ್ಷಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಗೊಂಡ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ, ನಕಲಿ ಗೊಂಡ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ. ಅವರ ಮೂಲ ದಾಖಲೆಗಳು ಏನಿದ್ದಾವೆ ಅನ್ನತಕ್ಕಂಥ ಎಲ್ಲಾ ಪರಿಶೋಧನೆ ಮಾಡಿ ನಮ್ಮ ಎಸ್ ಸಿ ಎಸ್ ಟಿ ಒಂದು ನಕಲಿ ಜಾತಿಗಳ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿರುವಂತ ಶ್ರವಣಕುಮಾರ್ ನಾಯಕರವರು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಮಾಹಿತಿಯನ್ನು ಸಂಗ್ರಹಿಸಿ ಅವ್ರನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ ಜಿಲ್ಲಾ ಪರಿಶೋಧ ಜಿಲ್ಲಾ ಜಾತಿ ಪರಿಶೀಲನಾ ಪೋ ಹಾ ಪರಿಶೀಲನಾ ಸಮಿತಿಗೆ ಆ ಎಲ್ಲ ಒಂದು ದಾಖಲೆಗಳನ್ನು ಒದಗಿಸಿ ಅದು ಸುಳ್ಳು ಜಾತಿ ಪ್ರಮಾಣ ಪತ್ರ ಅನ್ನತಕ್ಕಂಥ ಸಾಬೀತುಪಡಿಸಿದ್ದಾರೆ. ಸಾಬೀತುಪಡಿಸಿದಾಗ ಆಗ ಏನಾಗಿದೆ ಅಂದ್ರೆ, ಅವರ ನಿನ್ನ ಮೇಲೆ ನೌಕರಿ ಹೋಗ್ತದ, ನಾನು ಏನು ಮಾಡ್ಬೇಕು ಅನ್ನತಕ್ಕಂಥ ಆ ಗೊಂದಲ ಮೂಡಿರ್ತಕ್ಕಂಥ ಮೀನಾಕ್ಷಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಅದೇ ಸಂದರ್ಭದಲ್ಲಿ ತಂದೆ ಹೃದಯಘಾತದಿಂದ ಸತ್ತು ಹೋಗಿದ್ದಾರೆ. ಇದು ಕಾಗಿ ಕೂಡೋದಕ್ಕ ಕೊಲ್ಲೆ ಮುರಿಯೋದಕ್ಕಂತ ಹೇಳ್ತಾ ಇದೀವಲ್ಲ, ಆ ರೀತಿಯಾಗಿರ್ತಕ್ಕಂಥ ಘಟನೆ ಇದು. ಅದು ಏನಾಗಿದೆ ಅಂದ್ರೆ, ಅವರ ತಂದೆ ಸತ್ತುಗಳು ಏನ್ ಮಾಡ್ಯಾರ, ಇಲ್ಲ ನಮ್ಮ ತಂದೆ ನನ್ನ ನೌಕರಿ ಸಲ ನೌಕರಿ ಹೋಗ್ತದ ಅಂತ ಅನ್ನತಕ್ಕಂಥ ಭಾವನೆಯಿಂದ ಆತ ಮಾನಸಿಕವಾಗಿ ಕುಗ್ಗಿ ಹೋಗಿ ಹೃದಯಘಾತದಿಂದ ಸತ್ತಿದ್ದಾನೆ. ಇದು ಸತ್ತಿರ್ತಕ್ಕಂಥ ಕಾರಣ ಯಾರಂದ್ರೆ ಶ್ರವಣ್ ಕುಮಾರ್ ಡಿ ನಾಯಕರೇ ಕಾರಣ ಅಂತ ಇವತ್ತು ಹೋರಾಟಗಳನ್ನು ಮಾಡಿದ್ದಾರೆ.
ಚಿಂಚೋಳಿಯಲ್ಲಿ ಶವವನ್ನು ಇಟ್ಟು ಹೋರಾಟ ಮಾಡಿರ್ತಕ್ಕಂಥ, ಚಿಂಚೋಳಿಯಲ್ಲಿ ಹೋರಾಟಗಳನ್ನು ಮಾಡಿದ್ದಾರೆ, ಜೇವರ್ಗಿಯಲ್ಲಿ ಹೋರಾಟ ಮಾಡಿದ್ದಾರೆ, ಗುಲ್ಬರ್ಗದಲ್ಲಿ ಹೋರಾಟ ಮಾಡಿದ್ದಾರೆ. ಈ ಒಂದು ಹೋರಾಟಕ್ಕೆ ಮಗ್ ಬಗ್ಗಿ ಅಲ್ಲಿರ್ತಕ್ಕಂಥ ಚಿಂಚೋಳಿಯಲ್ಲಿರ್ತಕ್ಕಂಥ ಒಂದು ಜೇವರ್ಗಿಯಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಯ ಅಲ್ಲಿ ಮಾನ್ಯ ಸಿ ಪಿ I ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ಈತನ ವಿರುದ್ಧ ಗುನ್ನೆಯನ್ನು ದಾಖಲಿಸಿದ್ದಾರೆ, ಕೇಸನ್ನು ದಾಖಲಿಸಿದ್ದಾರೆ. ಅದೇ ರೀತಿಯಾಗಿ ಸ್ಟೇಷನ್ ಬಾಜಾರ್ ಗುಲ್ಬರ್ಗದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಆತನ ಮೇಲೆ ಜೀವ ಬೆದರಿಕೆ, ಕೊಲೆ ಬೆದರಿಕೆ, ಆನಂತರ ದಬ್ಬಾಳಿಕೆ, ದೌರ್ಜನ್ಯ, ಮಾನಸಿಕ ಹಿಂಸೆ ಅನ್ನತಕ್ಕಂಥದ್ದನ್ನು ಹಲವಾರು ಪ್ರಕರಣಗಳನ್ನು ಹಾಕಿ ಆತನ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಏನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಶ್ರವಣ ಕುಮಾರಿಗೂ ಮತ್ತು ಆ ಸತ್ತಿರ್ತಕ್ಕಂಥ ವಯೋವೃದ್ಧನಾಗಿರ್ತಕ್ಕಂಥ ಮಾಣಿಕ್ಯಪ್ಪನಿಗೂ ಶ್ರವಣ ಕುಮಾರಿಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಸ್ಪಷ್ಟತೆ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ನಾವು. ಯಾಕಂದ್ರೆ ಆತ ಸಹಜವಾಗಿ ಆತ ಹೃದಯಘಾತದಿಂದ ಸತ್ತಿದ್ದಾನೆ. ಆದ್ರೆ ಇವ್ರು ಏನ್ ಬಿಂಬಿಸಿದ್ದಾರೆ ಅಂತಂದ್ರೆ ಗೊಂಡ ಅನ್ನತಕ್ಕಂಥ ಸರ್ಟಿಫಿಕೇಟು ಟೂ ಎದಲ್ಲಿ ಬರ್ತಕ್ಕಂಥ ಕುರುಬ ಜಾತಿಯಲ್ಲಿ ಇರ್ತಕ್ಕಂಥ ಮೀನಾಕ್ಷಿ ಅವ್ರು ತೆಗೆದುಕೊಂಡು ನೌಕರಿಯನ್ನು ಮಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು. ಒಂದು ಪರಿಶಿಷ್ಟ ಪಂಗಡಕ್ಕೆ ಸಿಗ್ಬೇಕಾಗಿರ್ತಕ್ಕಂಥ ನೌಕರಿಯನ್ನು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಆಕೆ ನೌಕರಿಯನ್ನು ತೆಗೆದುಕೊಂಡಿದ್ದಾಳೆ ಅಂದ್ರೆ ಆಕೆ ಮೇಲೆ ಕೇಸ್ ಆಗ್ಬೇಕೀಗ. ಆಕೆ ಮೇಲೆ ಪ್ರತಿಭಟನೆ ಮಾಡ್ಬೇಕು. ನಾವೇನ್ ಮಾಡ್ತೀವಿ, ಆಕಿನ ಮೇಲೆ ಕೇಸ್ ಮಾಡಬೇಕು. ಈ ಒಂದು ಆ ಮಾಣಿಕ್ಯಪ್ಪ ಸತ್ತದಕ್ಕೂ ಶ್ರವಣ ಕುಮಾರ್ಗೂ ಯಾವುದೇ ಸಂಬಂಧ ಇಲ್ಲ. ಇದು ಸ್ಪಷ್ಟತೆಯಾಗಿ ನಾವು ಹೇಳ್ತಾ ಇದ್ದೀವಿ. ಜೇರ್ಕರ್ತ್ ಪೊಲೀಸರು ಅವ್ರು ಏನಾದ್ರೂ ಈ ಪ್ರಕರಣವನ್ನು ಮುಂದುವರಿಸಿದ್ರಪ್ಪ ಅಂದ್ರ ನಾವು ಉಗ್ರವಾಗಿರ್ತಕ್ಕಂಥ ರಾಜ್ಯಾದ್ಯಂತ ಹೋರಾಟ ಮಾಡಕ್ ನಾವು ಸಿದ್ಧರಾಗಿದ್ದೀವಿ. ಶ್ರವಣ ಕುಮಾರ ಬೆಂಬಲಿಗೆ ಬೆಂಬಲಕ್ಕೆ ನಾವೆಲ್ಲ ಇಡೀ ವಾಲ್ಮೀಕಿ ನಾಯಕ ಸಮಾಜ ಅವರಿಂದ ಇದೆ ಅನ್ನತಕ್ಕಂಥದ್ದು ನಾವು ತೋರ್ಪಡಿಸ್ತಾ ಇದ್ದೀವಿ. ಇವತ್ತ ಸುರಪುರದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದೆ ತಪ್ಪಿದ್ರೆ ಯಾದಗಿರಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಮತ್ತು ಬೆಂಗಳೂರುವರೆಗೆ ಪ್ರತಿಭಟನೆ ಹೋಗ್ತದ. ಅದಕ್ಕಾಗಿ ಮಾನ್ಯ ಅಲ್ಲಿರ್ತಕ್ಕಂಥ ಅಲ್ಲಿ ಆ ಎಸ್ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಗುಲ್ಬರ್ಗ ಎಸ್ ಪಿ ಅವ್ರಿಗೆ ಹೇಳ್ತೀರಿ, ಆ ಶ್ರವಣ ಕುಮಾರ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ದಾಖಲಿಸಿದಿರಲ್ಲ, ಅದು ಸುಳ್ಳು ಪ್ರಕರಣ. ತಕ್ಷಣ ಪ್ರಕರಣವನ್ನು ಕ್ಲೋಸ್ ಮಾಡಬೇಕು. ಆತನ ಮೇಲೆ ಯಾವುದೇ ದಾವೆಗಳು ಹೂಡಬಾರ್ದು. ಮತ್ತು ಮಾಣಿಕ್ಯಪ್ಪ ಸತ್ತದಕ್ಕೂ ಮತ್ತು ಈ ಸರ್ಟಿಫಿಕೇಟ್ ತೆಗೆದುಕೊಂಡದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನೀವು ಪೊಲೀಸರು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಯಾಕೆ ಪ್ರಕರಣ ಮಾಡಿದ್ರಿ, ಏನ್ ಸಂಬಂಧ ಇದೆ ಅಂತ ಪ್ರಕರಣ ದಾಖಲು ಮಾಡಿದ್ರಿ? ದಾಖಲು ಮಾಡ್ಬೇಕಾದ್ರೆ ನಿಯತವಾಗಿರ್ತಕ್ಕಂಥ ಅಲ್ಲಿ ನೇರ ನೇರವಾಗಿರ್ತಕ್ಕಂಥದ್ದು ಸಾಕ್ಷಿಗಳಿತ್ತಪ್ಪ ಅಂದ್ರೆ ಪ್ರತಿಭಟನೆ ನೀವು ಏನ್ ಮಾಡೋದು, ಕೇಸ್ ಮಾಡ್ಬೇಕಾಗಿತ್ತು. ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತ ಕೇಸ್ ನೀವು ಕೇಸ್ ಮಾಡಿದ್ರೆ ಯಾವ ರೀತಿ, ಯಾವ ನ್ಯಾಯ ಹೇಳ್ರಿ ನೋಡಮ್. ಈ ಪೊಲೀಸರು ಯಾರ ಯಾರಾದ್ರೂ ಪ್ರತಿಭಟನೆ ಮಾಡಿದ್ರೆ ಅವ್ರ ಪರವಾಗಿ ಕೇಸ್ ಮಾಡೇ ಬಿಡೋದಾ? ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನತಕ್ಕಂಥ ಪರಿಶೋಧನೆ ಪರಿಶೋಧನೆ ಮಾಡೋ ಒಂದು ತಾಕತ್ತಿಲ್ವಾ ಪೊಲೀಸ್ ಇಲಾಖೆಗೆ? ಅದಕ್ಕಾಗಿ ಮಾನ್ಯ ಗುಲ್ಬರ್ಗಾ ಜಿಲ್ಲೆಯ ಎಸ್ ಪಿ ಅವರು ತಕ್ಷಣ ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ವಾಲ್ಮೀಕಿ ಸಮಾಜಕ್ಕೆ ಕೆದರಿರ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ ಅನ್ನತಕ್ಕಂಥ ನಾವು ಹೇಳ್ತಾ ಇದ್ದೀವಿ. ನಾವು ಸಮಾಜದವರು ಯಾರು ಸುಮ್ಮನೆ ಕೂಡಂಗಿಲ್ಲ. ನೀವು ಜೇರ್ಕರ್ತ ಅವ್ರ ಮೇಲೆ ಪ್ರಕರಣವನ್ನು ಮುಂದುವರಿಸಿ, ಈಗ ಅವ್ರು ಕೊಟ್ಟಿರ್ತಕ್ಕಂಥ ಪ್ರಕರಣ ತೆಗೆದುಕೊಂಡಿದ್ರಿ, ಅದು ಫಾಲ್ಸ್ ಕೇಸ್ ಅಂತ ಕ್ಲೋಸ್ ಮಾಡಬೇಕು.
ಶ್ರವಣ ಕುಮಾರದ ವಿರುದ್ಧ ಗುಲ್ಬರ್ಗಾ ಸ್ಟೇಷನ್ ಬಾಜಾರ್ನಲ್ಲಿ ಮತ್ತು ಜೇವರ್ಗಿಯಲ್ಲಿ ಆಗಿರ್ತಕ್ಕಂಥ ಕೇಸನ್ನು ತಕ್ಷಣ ಫಾಲ್ಸ್ ಕೇಸ್ ಅಂತ ಕ್ಲೋಸ್ ಮಾಡಿ ಒಗದ್ರ ಸರಿ ಹೋಯ್ತು. ಇಲ್ಲಪ್ಪ ಅಂದ್ರೆ ನೀವು ಹಾಗೆ ಮುಂದುವರೆದು ಆತನ ತನಿಖೆ ಮಾಡ್ತೀವಿ, ಆತನ ಅರೆಸ್ಟ್ ಮಾಡ್ತೀವಿ ಅಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಕ್ ನಾವು ಸಿದ್ಧ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವ್ರು ಬಂದಿದ್ರು ಮುಂದಕ್ಕೆ ಬರ್ರಿ, ಹೇಳ್ತಾನ ನಾನು ಮುಂದೆ ಬರ್ರಿ. ನಾವು ನಿಮಗೆ ಹೇಳ್ತಾ ಇದ್ದೀವಿ, ಸರ್ಕಾರದಲ್ಲಿರ್ತಕ್ಕಂಥ ಆದೇಶ ಸ್ಪಷ್ಟವಾಗಿದೆ. ಆದೇಶ ಏನಂತಿದೆ? ಪರಿಶಿಷ್ಟ ಪಂಗಡದಲ್ಲಿ ಜಾತಿ ಕ್ರಮ ಸಂಖ್ಯೆ, ಪರಿಶಿಷ್ಟ ಪಂಗಡ ಕ್ರಮ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಮೂವತ್ತೆಂಟರ ಪರ್ಯಾಯ ಪದಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಗಿದೆ. ಇದು ಸ್ಪಷ್ಟತೆ ಇರಲಿ ನಿಮಗೆ. ಮೂವತ್ತೆಂಟರ ಕ್ರಮ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಯಾರಿದ್ದಾರೆ? ನಾಯಕರಿದ್ದಾರೆ, ನಾಯಕಿದ್ದಾರೆ, ದೊರೆ ಇದ್ದಾರೆ, ದೊರೆ ಮಕ್ಕಳಿದ್ದಾರೆ, ಬೇಡ ಇದ್ದಾರೆ, ಬೇಡರಿದ್ದಾರೆ. ಈ ಜಾತಿಯಲ್ಲಿ ಬರ್ತಕ್ಕಂಥ ಏನಿದ್ದಾರೆ, ಈ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಇವ್ರಿಗೆ ರಿಲೇಷನ್ ರಿಲೇಟಿವ್ ಇರಬೇಕು, ಅಥವಾ ಈ ಜಾತಿಯಲ್ಲಿ ಅವ್ರಿಗೆ ಮುಂದುವರೆದಿರ್ಬೇಕು, ಅಂಥವ್ರಿಗೆ ಸರ್ಟಿಫಿಕೇಟ್ ಕೊಡ್ಬೇಕು ನೀವು.
ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಇವತ್ತು ಈ ಒಂದು ಮನವಿ ಕೊಡಲಿಕ್ಕೆ ಕಾರಣ ಏನಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರವಣ್ ಕುಮಾರ್ ಡಿ ನಾಯಕ್ ಎಂಬುವವರು ನಮ್ಮ ಸಮುದಾಯದ ನಕಲಿ ಜಾತಿ ತಡೆ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾಗಿದ್ದಾರೆ ಹಾಗೂ ಕಾರ್ಯದರ್ಶಿಗಳು ಮರಿಯಪ್ಪ ನಾಯಕ್ ಮಗದಾಪುರ್ ಇದ್ದಾರೆ. ಅವರು ಸತತ ಈ ಒಂದು ನಕಲಿ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಸತತವಾಗಿ ನಿರಂತರವಾಗಿ ಅವರ ಒಂದು ಹೋರಾಟ ನಡೀತಾ ಇದೆ. ಈಗ ಸಂವಿಧಾನ ಇರೋದು ಅದಕ್ಕೆ, ಕಾನೂನು ಇರೋದು ಅದಕ್ಕೆ? ಕಾನೂನುಬದ್ಧವಾಗಿ ಸಂವಿಧಾನದಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ದುರ್ಬಳಕೆ ಆಗಬಾರ್ದು ಅಂತೇಳಿ ಕಾನೂನು ಇದ್ದರೂ ಕೂಡ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ. ಈಗ ಅಪರಾಧ, ಈಗ ಕಾನೂನು ಪ್ರಕಾರ ನಮ್ಮ ಸಮುದಾಯವನ್ನು ಉಳಿವಿಗಾಗಿ, ನಮ್ಮ ಸಮುದಾಯದ ಜನರ ರಕ್ಷಣೆಗಾಗಿ ಇವತ್ತು ಹೋರಾಟಗಾರರು ಅನಿವಾರ್ಯ ನಮ್ಮ ಹೋರಾಟವನ್ನು ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕಾಗ್ತದೆ. ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ನಾವು ನಿಜವಾದ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದನ್ನು ಸಾಬೀತು ಮಾಡದೇನೆ ತಮ್ಮ ಒಂದು ಏನೇ ಒಂದು ವೈಯಕ್ತಿಕ ಕಾರಣಗಳಿಂದ, ವೈಯಕ್ತಿಕ ರೋಗದಿಂದ ಸತ್ತಿರ್ತಕ್ಕಂಥವ್ರನ್ನ ಮುಂದಿಟ್ಕೊಂಡು ಇವತ್ತು ಹೋರಾಟಗಾರರ ಮೇಲೆ ಹೋರಾಟವನ್ನು ಕುಗ್ಗಿಸುವ ನಿಟ್ಟಿನಲ್ಲಿ ಇವತ್ತು ಶವವನ್ನಿಟ್ಟು ಹೋರಾಟ ಮಾಡಿ ಸುಳ್ಳು ಪ್ರಕರಣ ದಾಖಲಿಸುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಮ್ಮ ಸಮುದಾಯದ ಪ್ರಶ್ನೆ. ಈ ಒಂದು ಏನು ಸಮುದಾಯದ ಬೇರೆ ಸಮುದಾಯದ ಕುರು ಸಮಾಜದ ನೀವೇನು ಮುಖಂಡರುಗಳು ಏನಿದ್ದೀರಿ, ಮೊದಲು ನಿಮ್ಮ ಜಾತಿ ಜನಾಂಗದವರಿಗೆ ಸರಿಯಾಗಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ತಗೊಳ್ಳಾರ್ದಂಗೆ ಮೊದಲು ತಡೆ ಹೇಳೋದು ಕಲೀರಿ.
ಕಲ್ತಾಗ ಮಾತ್ರ ಮುಂದೆ ಅನಾಹುತಗಳು, ಅನ್ಯಾಯ ಆಗೋದು ನಿಲ್ತದ. ಸುಳ್ಳು ಪ್ರ ಸುಳ್ಳು ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳ್ರಿ ಅಂತಕ್ಕಂಥ ಪ್ರಚೋದನೆ ಮಾಡಿ ಅವ್ರನ್ನ ಗೊಂದಲಕ್ಕೆ ಸೃಷ್ಟಿ ಮಾಡ್ತಕ್ಕಂಥವ್ರೇ ನೀವು, ನಿಮ್ಮ ಸಮಾಜದವರು. ಇದರಲ್ಲಿ ನಾವ್ಯಾರು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಳ್ರಿ, ಕಾನೂನು ಹೋರಾಟದಲ್ಲಿ ನೀವು ಸೋತು ಮನನೊಳ್ರಿ ಅಂತ ಯಾರೂ ಹೇಳಿಲ್ಲ. ನಮ್ಮ ಕೆಲಸ ನಾವು ಮಾಡ್ತಿದ್ದೀವಿ. ನಾವು ನಮ್ಮವರಿಗೆ ಬರ್ತಕ್ಕಂಥ ಈಗ ಕಾನೂನುಬದ್ಧವಾಗಿ ಇವತ್ತ ಒಬ್ಬರ ಹಕ್ಕನ್ನು ಕಸಿಕೊಳ್ತಕ್ಕಂಥದ್ದು ಎಷ್ಟು ಸರಿ, ಎಸ್ ಟಿ ಸಮುದಾಯದ ನಮ್ಮ ಹಕ್ಕನ್ನು ಕಿತ್ತುಕೊಳ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ತಿಳ್ಕೊಂಡು ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳೋದು ಇಲ್ಲಿಗೆ ನಿಲ್ಲಿಸಬೇಕು. ಇದು ಯಾವುದೇ ಕಾರಣಕ್ಕೂ ನೀವು ಏನಾದರೂ ಬೆದರಿಕೆ ಇವತ್ತು ಇಂತಹ ಪ್ರಕರಣಗಳು, ಸುಳ್ಳು ಪ್ರಕರಣಗಳು ದಾಖಲಿಸಿ ಇವತ್ತು ಹೋರಾಟಗಾರರ ಒಂದು ಮನಸ್ಥಿತಿಯನ್ನು ಕುಗ್ಗಿಸುವಂತ ಪ್ರಯತ್ನ ಮಾಡ್ಬೇಕಂತ ಏನಾದರೂ ನಿಮ್ಮ ತಲೆಯಲ್ಲಿದ್ರೆ ಅದು ಸಾಧ್ಯ ಇಲ್ಲ. ಹಿಂದೆ ಮುಂದಿನ ದಿನಗಳಲ್ಲಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ. ಇವು ಶ್ರವಣ್ ಕುಮಾರ್ ಒಬ್ಬರೇ ಅಲ್ಲ, ಇಡೀ karnataka ರಾಜ್ಯದ ವಾಲ್ಮೀಕಿ ಸಮಾಜ ಇವತ್ತು ಅವ್ರ ಹಿಂದಿದೆ. ನೀವು ಏನಾದರೂ ಸುಳ್ಳು ಪ್ರಕರಣಗಳನ್ನು ದಾಖಲೆ ಮಾಡಿ ಇವತ್ತು ಅವರಿಗೆ ಮಾನಸಿಕವಾಗಿ ನಮ್ಮ ಹೋರಾಟಗಾರರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸ ನೀವೇನಾದರೂ ಮಾಡಿದ್ರೆ ಅಧಿಕಾರಿಗಳ ವಿರುದ್ಧ ನಾವು ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಯಾದಗಿರಿ.